ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Speed Good Health ವಿಶೇಷ ಕಾರ್ಯಕ್ರಮ. ನಾನು ಪ್ರಿಯಾ ಸೋಮೇಶ್. ಇವತ್ತಿನ ನಮ್ಮ Speed Good Health ಅಲ್ಲಿ ಮೊಡವೆಗಳಿಗೆ ಸಿಂಪಲ್ ಆಗಿರೋ ಮನೆಮದ್ದುಗಳನ್ನ ಹೇಳ್ತೀನಿ. 3 ಮನೆಮದ್ದುಗಳನ್ನ ಹೇಳ್ತೀನಿ. ನೀವು ಯಾವ್ದನ್ನ ಬೇಕಾದ್ರೂ ಯೂಸ್ ಮಾಡಬಹುದು. ಈ ಮನೆಮದ್ದನ್ನ ಯೂಸ್ ಮಾಡೋದ್ರಿಂದ ನಿಮಗೆ ಪಿಂಪಲ್ಸ್ಗಳು ಕಡಿಮೆ ಆಗುತ್ತೆ, ಕಲೆ ಕೂಡ ಉಳಿಯೋದಿಲ್ಲ ಮುಖದಲ್ಲಿ, ಕಾಲಕ್ರಮೇಣವಾಗಿ ಮೊಡವೆಗಳು ಆಗೋದು ಕಡಿಮೆ ಆಗ್ತಾ ಬರುತ್ತೆ. ಸೊ ಮೊದಲನೇ ಟಿಪ್ ಬಂದು 10 ರೂಪಾಯಿ ಕೊಟ್ಟು ಒಂದು ಜಾಯ್ಕಾಯಿ ಅಂತ ತಗೊಳ್ಳಿ. ನೀವು ಎಲ್ಲ ಕಡೆ ಈ ವೀಳ್ಯದೆಲೆ ಅಡಿಕೆ ಅದೆಲ್ಲ ಸಿಕ್ಕತ್ತಲ್ವ, ಅಲ್ಲಿ ಜಾಯ್ಕಾಯಿ ಅಂತ ಸಿಕ್ಕತ್ತೆ. ಆ ಜಾಯ್ಕಾಯಿನ ನೀವು ತಗೊಂಡು ಬಂದು ಚೆನ್ನಾಗಿ ಅರ್ದು, ನಿಮಗೆ ಆಯಿಲಿ ಸ್ಕಿನ್ ಇದ್ದರೆ ನೀರಲ್ಲಿ ತೇಯ್ಬೇಕು ಅದನ್ನು. ನಿಮಗೆ ಅಕಸ್ಮಾತ್ ಆಯಿಲಿ ಸ್ಕಿನ್ ಇಲ್ಲ, ಡ್ರೈ ಸ್ಕಿನ್ ಇದೆ ಅಂದರೆ ನೀವು ಅದನ್ನು ಹಾಲಲ್ಲಿ ಹಾಕಿ ನಿಧಾನವಾಗಿ ಅದನ್ನು ಉಜ್ಜಿ ಅದನ್ನು ತೇದು ಅದರಲ್ಲಿ ಬರುವಂತಹ ಕ್ರೀಮ್ ಏನಿದೆ ಅದನ್ನು ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕ್ಲೀನಾಗಿ ನಿಮ್ಮ ಫೇಸ್ ವಾಶ್ ಮಾಡಿಕೊಂಡು, ಫೇಸ್ ವಾಶ್ ಆದಮೇಲೆ ನಿಮಗೆ ಎಲ್ಲೆಲ್ಲಿ ಮೊಡವೆಗಳಿದೆ ಆ ಮೊಡವೆಗಳ ಮೇಲೆ ಆ ಒಂದು ಕ್ರೀಮ್ನ ಅಪ್ಲೈ ಮಾಡಿದ್ರೆ ಸಾಕು. ಬೆಳಗ್ಗೆ ಎದ್ದು ಕ್ಲೀನಾಗಿ ಫೇಸ್ ವಾಶ್ ಮಾಡ್ತಾ ಬಂದರೆ ಸಾಕು, ನಿಮಗೆ ಆ ಪಿಂಪಲ್ ಕಡಿಮೆ ಆಗ್ತಾ ಬರುತ್ತೆ. ಏನು ಮೊಡವೆಗಳಾಗಿರುತ್ತೆ ನಿಮಗೆ ಒಂದು 2ರಿಂದ 3 ರಾತ್ರಿ ಒಳಗಡೆ ನಿಮಗೆ ಆ ಮೊಡವೆ ಕಂಪ್ಲೀಟಾಗಿ ಹೋಗುತ್ತೆ. ಇದನ್ನು ಬರೀ ನೀವು ರಾತ್ರಿ ಮಾತ್ರ ಅಪ್ಲೈ ಮಾಡಬೇಕು ಜಾಯಿಕಾಯಿ. ಅದನ್ನು ಬಿಟ್ಟರೆ ಎರಡನೇದು ನಿಮಗೆ ಲವಂಗ. ನಿಮ್ಮ ಮನೆ ಅಡುಗೆ ಮನೆಯಲ್ಲೇ ಈ ಲವಂಗ ಇರುತ್ತೆ. ಲವಂಗನ ಕುಟ್ಟಿ ಪುಡಿ ಮಾಡಿ ಸ್ವಲ್ಪ ನೀರಾಕಿ ಕುಟ್ಬಿಟ್ಟು ಪುಡಿ ಮಾಡಿಬಿಟ್ಟು ಅದನ್ನು ಒಂದು ಚಂದ ಪೇಸ್ಟ್ ಥರ ಮಾಡ್ಕೊಳ್ಳಿ. ಪೇಸ್ಟ್ ಮಾಡ್ಕೊಂಡ್ಬಿಟ್ಟು ನಿಮಗೆ ಎಲ್ಲೆಲ್ಲಿ ಮೊಡವೆಗಳಿದೆಯೋ ರಾತ್ರಿ ಆ ಮೊಡವೆ ಮೇಲೆ ಇಟ್ಕೊಂಡು ಬಂದರೆ ಸಾಕು, ಕಂಪ್ಲೀಟಾಗಿ ಮೊಡವೆ ಮಾಯ ಆಗುತ್ತೆ. ಅದು ಒಂದೇ ರಾತ್ರಿಯಲ್ಲಿ ನಿಮಗೆ ಕಡಿಮೆ ಆಗುತ್ತೆ. ನಿಮಗೆ ಎಷ್ಟೇ ದೊಡ್ಡ ಪಿಂಪಲ್ ಇದ್ರೂ ಕೂಡ ಒಂದೇ ರಾತ್ರಿಯಲ್ಲಿ ಅದು ಅಂದರೆ ಚಿಕ್ಕದಾಗ್ತಾ ಬರುತ್ತೆ. ದೊಡ್ಡದಾಗಿದೆ ಅದು ಅಮ್ಮುತ್ತೆ ಅಂತ ಏನು ಹೇಳ್ತಾರೆ, ಅದು ಆ ಥರ ಆಗ್ತಾ ಬರುತ್ತೆ. ಇನ್ನೊಂದು, ನಂದು ಕಂಪ್ಲೀಟ್ ಸೆನ್ಸಿಟಿವ್ ಸ್ಕಿನ್ನು, ನನಗೆ ಏನೇ ಹಾಕಿದ್ರೂ ಕೂಡ ರಿಯಾಕ್ಷನ್ ಆಗುತ್ತೆ. ಸೊ ಇದಕ್ಕೇನಾದರೂ ಒಂದು ಒಳ್ಳೆ ಟಿಪ್ಸ್ ಹೇಳಿ. ಮೊಡವೆಗಳು ಸಿಕ್ಕಾಪಟ್ಟೆ ಇದೆ, ತುಂಬ ಅಂದರೆ ತುಂಬ ಮೊಡವೆಗಳಿದೆ. ನಾನೀಗ 2 ಟಿಪ್ಸು, ಜಾಯ್ಕಾಯಿ ಹಾಗೆ ನಿಮಗೆ ಲವಂಗ ಟಿಪ್ಸ್ ಏನು ಹೇಳಿದೆ, ಇದನ್ನು ನೀವು ಅಲ್ಲಲ್ಲಿ ಒಂದೊಂದು ಪಿಂಪಲ್ಸ್ ಆಗಿರುತ್ತಲ್ಲ, ಇದಕ್ಕೆ ಈ ಟಿಪ್ಸು ಉತ್ತಮ. ನಿಮಗೆ ಮುಖ ತುಂಬ ಪಿಂಪಲ್ಸ್ ಆಗಿದೆ, ಎಲ್ಲ ಕಡೆ ಮೊಡವೆಗಳಿದೆ, ತುಂಬ ಅದು ಹಾರ್ಡಾಗಿ ಕಾಣಿಸ್ತದೆ, ಒಂದು 10-15 ಪಿಂಪಲ್ ಒಟ್ಟೊಟ್ಟಿಗೆ ಇದೆ ಅಂತ ಅನ್ನೋರು ಈಗ ನಾನು ಹೇಳುವಂಥ ಟಿಪ್ಸ್ನ ಫಾಲೋ ಮಾಡಿ. ಕಹಿ ಬೇವು, ಬೇವಿನ ಸೊಪ್ಪು, ಕಹಿ ಬೇವು ಅಂತ ಏನು ಹೇಳ್ತೀವಿ, ಈ ಯುಗಾದಿ ಟೈಮಲ್ಲೆಲ್ಲ ಬೇವು ಬೆಲ್ಲ ಅಂತ ಹೇಳ್ತೀವಲ್ವ, ಆ ಒಂದು ಬೇವಿನ ಸೊಪ್ಪನ್ನ ನೀವು ಮನೆಗೆ ತೊಗೊಂಡು ಬಂದು ಒಂದು 1/4 ಲೀಟ್ರ್ ನೀರಲ್ಲಿ ಆ ಬೇವಿನ ಸೊಪ್ಪನ್ನ ತೊಳೆಯಿರಿ. ಫಸ್ಟು ನೀರಲ್ಲಿ ಆ ಬೇವಿನ ಸೊಪ್ಪನ್ನ ಕಂಪ್ಲೀಟಾಗಿ ತೊಳ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ 1/4 ಲೀಟ್ರ್ ನೀರು ಹಾಕಿ ಆ ಬೇವಿನ ಸೊಪ್ಪು ಏನಿದೆ ಅದನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ. ಚೆನ್ನಾಗಿ ಕುದಿಸಿದ ಮೇಲೆ ಆ ನೀರೇನಿದೆ ಅದು ಗ್ರೀನ್ ಕಲರ್ ಆಗ್ತಾ ಬರುತ್ತೆ, ಗ್ರೀನ್ ಅಥವಾ ಕಂದು ಬಣ್ಣಕ್ಕೆ ತಿರುಗ್ತಾ ಬರುತ್ತೆ. ಆ ನೀರನ್ನು ನೀವು 2 ದಿನದ ಮೇಲೆ ನೀವು ಅದನ್ನು ಸ್ಟೋರ್ ಮಾಡೋಂಗಿಲ್ಲ. 2 ದಿನಗಳ ಕಾಲ ನೀವು ಅದನ್ನು ಸ್ಟೋರ್ ಮಾಡಬಹುದು. ಅಥವಾ ನೀವು ಪ್ರತಿದಿನ ಫ್ರೆಶ್ ಆಗಿ ಈ ಒಂದು ನೀರನ್ನ ಮಾಡ್ತಾ ಬಂದರೆ ಅದು ವೆರಿ ಗುಡ್ ಅಂತ ಹೇಳ್ತೀನಿ. ಕ್ಲೀನಾಗಿ ನೀವು ಆ ನೀರನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡ್ಬಿಟ್ಟು ಸೋಸ್ಕೊಳ್ಳಿ. 1/4 ಲೀಟ್ರ್ ಇರೋ ನೀರು ಅದು ನಿಮಗೆ ಇಷ್ಟೇ ಇಷ್ಟ ಆಗಬೇಕು. ಆ ಎಲೆಯಲ್ಲಿರೋ ಅಂಶ ಕಂಪ್ಲೀಟಾಗಿ ಆ ನೀರಲ್ಲಿ ಬಿಟ್ಕೊಳ್ಬೇಕು.
ಆ ರೀತಿ ಆದಮೇಲೆ ಅದನ್ನು ಸೋಸ್ಕೊಂಡ್ಬಿಟ್ಟು ಒಂದು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಪ್ರತಿದಿನ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ ಕ್ಲೀನಾಗಿ ಫೇಸ್ ವಾಶ್ ಮಾಡಿ. ನೀವು ಯಾವ ಫೇಸ್ ವಾಶ್, ಯಾವ ಸೋಪ್ ಯೂಸ್ ಮಾಡ್ತೀರೋ ಅದರಲ್ಲಿ ಕ್ಲೀನಾಗಿ ಫೇಸ್ ವಾಶ್ ಮಾಡಿ. ಆ ಫೇಸ್ ವಾಶ್ ಮಾಡಿ ಆದಮೇಲೆ ಕ್ಲೀನಾಗಿ ಮುಖನ ಒರೆಸ್ಕೊಂಡಿದ್ದ ತಕ್ಷಣವೇ ಒಂದು ಕಾಟನ್ ಪ್ಯಾಡು ಅಥವಾ ನಿಮ್ಮ ಕೈಗೆ ಆ ನೀರನ್ನು ಹಾಕೋಬಿಟ್ಟು ಎರಡು ಕೈಯಲ್ಲಿ ಈ ರೀತಿ ಹೀಗೆ ಮಾಡಿಕೊಂಡು ಮುಖಕ್ಕೆ ಫುಲ್ಲು ಅಪ್ಲೈ ಮಾಡಿ. ಅಪ್ಲೈ ಮಾಡಿ ಓವರ್ ನೈಟ್ ಹಾಗೆ ಬಿಟ್ಬಿಡಿ. ಬೆಳಗ್ಗೆ ಎದ್ದು ಕ್ಲೀನಾಗಿ ಫೇಸ್ ವಾಶ್ ಮಾಡಿ. 100% ನಿಮಗೆ ಒಂದೇ ಒಂದು ಪಿಂಪಲ್ಲು ಮುಖದ ಮೇಲೆ ಉಳಿಯಲ್ಲ. ಎಲ್ಲ ಟಿಪ್ಸ್ಗಳನ್ನು ನಾನು ಮನೇಲಿ ಯೂಸ್ ಮಾಡೋದ್ರಿಂದ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ 100% ಇದೆಲ್ಲನೂ ಕೂಡ ವರ್ಕ್ ಆಗುತ್ತೆ. ಅದ್ರ ಜೊತೆಗೆ ಮೊದಲನೇದಾಗಿ ಬಂದು ಚೆನ್ನಾಗಿ ನೀರು ಕುಡಿಬೇಕು. ಮೊಡವೆಗಳು ಜಾಸ್ತಿ ಆಗ್ತದೆ ಅಂತಂದಾಗ ಆಯಿಲಿ ಫುಡ್ ಏನಿದೆ, ಈ ಬೋಂಡ, ಬಜ್ಜಿ, ಗೋಬಿ ಮಂಚೂರಿ, ಪಾನಿಪುರಿ, ಹಾಗೆ ಹೊರಗಡೆ ಕರೆದಿರುವಂತಹ ಕಬಾಬ್ ಆಗಿರಬಹುದು, ಹೊರಗಡೆ ತಿನ್ನುವಂತಹ ಫುಡ್ನ ಫಸ್ಟು ಕಡಿಮೆ ಮಾಡಿ. ಇದನ್ನು ಕಡಿಮೆ ಮಾಡ್ತಿದ್ದಂಗೆ ನಿಮಗೆ ಮೊಡವೆಗಳು ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಆಯಿಲಿ ಫುಡ್ ಕಡಿಮೆ ಮಾಡಬೇಕು, ಚೆನ್ನಾಗಿ ನೀವು ಊಟ ಮಾಡಬೇಕು, ಅಂದರೆ ಹೆಲ್ದಿ ಫುಡ್, ಮನೇಲಿರುವಂತಹ ಫುಡ್ ತಿನ್ನಬೇಕು, ಅಮ್ಮ ಮಾಡುವಂತಹ ಅಡುಗೆಗಳನ್ನ ಜಾಸ್ತಿ ತಿನ್ನಬೇಕು, ಚೆನ್ನಾಗಿ ನೀವು ನೀರು ಕುಡಿಬೇಕು. ಕೆಲವರೆಲ್ಲ ಒಂದು ಸ್ವಲ್ಪನೇ ಊಟ ಆಗಿದ ತಕ್ಷಣ ಒಂದೆರಡು ಸಿಪ್ ಕುಡಿತಾರೆ ಅಷ್ಟೇ ಅವ್ರ ನೀರು. ಸೊ ಒಂದು ಅಟ್ಲೀಸ್ಟ್ ದಿನಕ್ಕೆ ಒಂದೆರಡು ಲೀಟ್ರ್ ಆದರೂ ಹೇಳ್ತಾರೆ 5 ಲೀಟ್ರು ಕುಡಿಬೇಕು ಅಂತ, ಅಷ್ಟಂತೂ ಆಗಲ್ಲ. ಅಟ್ಲೀಸ್ಟ್ ದಿನಕ್ಕೆ ನೀವು 2 ಲೀಟ್ರು ನೀರು ಕುಡಿತಾ ಬಂದರೆ ನಿಮ್ಮ ಮೊಡವೆಗಳು ಕಡಿಮೆ ಆಗೋದ್ರ ಜೊತೆಗೆ ನಿಮ್ಮ ಸ್ಕಿನ್ ಹೈಡ್ರೇಟ್ ಆಗಿರುತ್ತೆ, ಗ್ಲೋ ಕೊಡುತ್ತೆ, ನಿಮ್ಮ ಹೇರ್ ಫಾಲ್ ಕಡಿಮೆ ಆಗುತ್ತೆ, ನಿಮ್ಮ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಸೊ ಇದನ್ನ ಮಾಡ್ತಾ ಬನ್ನಿ. ಹಾಗೆ ಸಿಕ್ಕಾಪಟ್ಟೆ ಆಯಿಲಿ ಸ್ಕಿನ್ ಇದೆ ಅಂತ ಅನ್ನೋರು ನೀವು ಅವಾಗವಾಗ ಎಗ್ ವೈಟಿಗೆ ನೀವು ಸ್ವಲ್ಪ ಹಳದಿ ಅಂದರೆ ಅರಿಶಿನ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಅಪ್ಲೈ ಮಾಡಿಬಿಟ್ಟು ಫೇಸ್ ವಾಶ್ ಮಾಡಿ. ಅದು ಆಯಿಲಿ ಸ್ಕಿನ್, ಆಯಿಲ್ನೆಸ್ ಏನಿದೆ ನಿಮ್ಮ ಫೇಸಲ್ಲಿ ಅದು ಕಡಿಮೆ ಮಾಡುತ್ತೆ. ಆಯಿಲ್ ಸ್ಕಿನ್ ನಿಮ್ಮ ಮುಖದಲ್ಲಿರುವಂತಹ ಆಯಿಲ್ನ ಕಡಿಮೆ ಮಾಡಿದಷ್ಟು ಮೊಡವೆಗಳ ಸಂಖ್ಯೆ ಕಡಿಮೆ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ಸ್ಕಾಲ್ಪಲ್ಲಿ ಡ್ಯಾಂಡ್ರಫ್ ಇದ್ದರೆ ಅದು ಮುಖದ ಮೇಲೆ ಉದುರುತ್ತಾ ಇದ್ದರೆ ಅದು ಕೂಡ ಮೊಡವೆ, ಚಿಕ್ಕ ಚಿಕ್ಕ ಗುಳ್ಳೆಗಳು ಹಣೆ ಮೇಲೆ ಅದೆಲ್ಲ ಆಗೋದಕ್ಕೆ ಕಾರಣ ಆಗುತ್ತೆ. ಸೊ ತಲೆ ಮೇಲಿರುವಂತಹ, ತಲೆ ಸ್ಕಾಲ್ಪಲ್ಲಿರುವಂತಹ ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡ್ಕೋಬೇಕು. ನಿಮಗೆ ಪಿಂಪಲ್ಸ್ ಕಡಿಮೆ ಆಗಬೇಕು ಅನ್ನೋದು ನಿಮ್ಮಲ್ಲಿದ್ದರೆ ನಿಮ್ಮ ತಲೆಯಲ್ಲಿ ಸ್ಕಾಲ್ಪಲ್ಲಿರುವಂತಹ ಡ್ಯಾಂಡ್ರಫ್ ಕೂಡ ಕಡಿಮೆ ಮಾಡಬೇಕು. ಅವಾಗವಾಗ ಪಿಲ್ಲೋ ಕವರ್ಸ್ನ ನೀಟಾಗಿ ತೊಳೆದು ಹಾಕೋಬೇಕು. ಆ ಪಿಲ್ಲೋ ಕವರ್ಸ್ ತುಂಬ ಗಲೀಜಾಗಿರುತ್ತೆ, ಅದ್ರ ಮೇಲೆ ಮಲಗ್ತೀರಾ. ಸೊ ಮುಖದ ಮೇಲೆ ಮೊಡವೆಗಳು, ಆ ಡಸ್ಟ್ ಕೂತಿ ನೀವು ಹೊರಗಡೆ ಹೋಗುವಾಗ ಡಸ್ಟು, ಕ್ಲೀನಾಗಿ ಮನೆಗೆ ಬಂದಮೇಲೆ ಫೇಸ್ ವಾಶ್ ಮಾಡಲ್ಲ ರಾತ್ರಿ ಹೊತ್ತು, ಬೆಳಗ್ಗೆ ಚಂದ ಮೇಕಪ್ ಹಾಕೊಂಡು ಹೋಗ್ತೀರಾ, ರಾತ್ರಿ ಬಂದಮೇಲೆ ಮೇಕಪ್ ರಿಮೂವ್ ಮಾಡಲ್ಲ, ಜೊತೆಗೆ ಸ್ಕಿನ್ನ ಕ್ಲೀನಾಗಿ ತೊಳೆದು ಮಲ್ಕೊಳ್ಳಲ್ಲ, ಆ ಪಿಲ್ಲೋ ಕವರ್ ಗಲೀಜಾಗಿರುತ್ತೆ, ಫೋನು, ಆ ಫೋನ್ ಮೇಲೆ ಒಂದು ಅರ್ಧ ಇಂಚ್ ಮೇಕಪ್ ಇರುತ್ತೆ, ಅದರಲ್ಲಿ ಇಟ್ಕೊಂಡು ಮಾತಾಡ್ತೀರಾ, ಆಗ ಕೆನ್ನೆ ಮೇಲ್ಗಡೆ ಮೊಡವೆಗಳು ಹೇಳುವಂಥ ಜಾಸ್ತಿ ಇರುತ್ತೆ, ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇದಿಷ್ಟು ನಾನು ಇವತ್ತೇನು ಜಾಯಿಕಾಯಿ, ಹಾಗೆ ಲವಂಗ, ಹಾಗೆ ಕಹಿ ಬೇವಿನ ಸೊಪ್ಪು, ಈ 3 ಟಿಪ್ಸ್ ಏನು ಹೇಳಿದೆ ಇದನ್ನು ಟ್ರೈ ಮಾಡ್ತಾ ಬನ್ನಿ. 100% ನಿಮಗೆ ಒಂದು ವಾರದಲ್ಲೇ ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ. ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಟಿಪ್ಸ್ ನನಗೆ ಬೆಸ್ಟು ಅಂತ ಹೇಳ್ಬಿಟ್ಟು. ಆಗಲೇ ನಾನು ಮೊದಲೇ ಹೇಳ್ದಂಗೆ ಈ ಜಾಯಿಕಾಯಿ ಹಾಗೆಯೇ ಈ ಲವಂಗ ಟಿಪ್ಸ್ ಏನಿದೆ, ಅಲ್ಲೊಂದು ಇಲ್ಲೊಂದು ಮೊಡವೆ ಏನು ಎದ್ದೇಳುತ್ತೆ. ಕೆಲವು ಹೆಣ್ಮಕ್ಳಿಗೆ ಪೀರಿಯಡ್ಸ್ ಟೈಮಲ್ಲಿ ಮಾತ್ರ 2-3 ಪಿಂಪಲ್ಸ್ಗಳು ಬರುತ್ತೆ.
ಇದನ್ನು ನೀವು ಗರ್ಲ್ಸ್ ಮತ್ತು ಬಾಯ್ಸ್ ಇಬ್ಬರು ಕೂಡ ಇದನ್ನು ನೀವು ಯೂಸ್ ಮಾಡಬಹುದು. ಅವಾಗವಾಗ ಬರೋ ಪಿಂಪಲ್ಸ್ಗಳಿಗೆ ಈ ರೀತಿ ಲವಂಗ ಹಾಗೆ ಜಾಯ್ಕಾಯಿನ ನೀವು ಆರಾಮವಾಗಿ ಯೂಸ್ ಮಾಡಬಹುದು. ನಿಮಗೆ ತೀರಾ ಪಿಂಪಲ್ಸ್ ಇದೆ, ಮುಖ ತುಂಬ ಮೊಡವೆಗಳಿದೆ ಅಂತ ಅನ್ನೋದಾದರೆ ನಾನು ಆಗಲೇ ಹೇಳ್ದಂಗೆ ನೀವು ಕಹಿ ಬೇವಿನ ಟಿಪ್ಸ್ ಏನಿದೆ ಇದನ್ನು ನೀವು ಫಾಲೋ ಮಾಡಬಹುದು. ಇದು ಮೂರೂ ಟಿಪ್ಸು ನಿಮಗೆ ಯಾವುದು ಕಂಫರ್ಟಬಲ್ ಅನಿಸುತ್ತೆ, ನಿಮಗೆ ಯಾವುದರಿಂದ ಕಡಿಮೆ ಆಗ್ತದೆ ಅಂತ ನಿಮಗೆ ಗೊತ್ತಾಗುತ್ತೆ, ಅದನ್ನು ನೀವು ಯೂಸ್ ಮಾಡ್ತಾ ಬಂದರೆ 100% ನಿಮ್ಮ ಮೊಡವೆಗಳು ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ನಾನು ಆಗಲೇ ಹೇಳ್ದಂಗೆ ತಲೆಯಲ್ಲಿ ಡ್ಯಾಂಡ್ರಫ್ ಇದ್ರೂ ಕೂಡ ಮುಖದಲ್ಲಿ ಪಿಂಪಲ್ಸ್ ಜಾಸ್ತಿ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಮಾಡ್ಕೊಳ್ಳಿ ಅಂತ ನಾನು ಹೇಳಿದ್ದೀನಿ. ಆ ಡ್ಯಾಂಡ್ರಫ್ ಕಡಿಮೆ ಮಾಡ್ಕೊಳ್ಬೇಕು ಅಂತಂದರೆ ನಮ್ಮ Speed Good Health ಕಾರ್ಯಕ್ರಮದಲ್ಲಿ ನಾನು ಆಲ್ರೆಡಿ ಆ ವಿಡಿಯೋನ ಮಾಡಿ ಹಾಕಿದ್ದೀನಿ. ಒಂದ್ಸಲ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ, ನಿಮಗೆ ಡ್ಯಾಂಡ್ರಫ್ ಕೂಡ ಕಡಿಮೆ ಆಗುತ್ತೆ. ಓಕೆ, ಇದಾಗಿತ್ತು ಇವತ್ತಿನ ನಮ್ಮ Speed Good Health ಕಾರ್ಯಕ್ರಮದಲ್ಲಿ ಈ ಟಿಪ್ಸ್ನ ನಾನು ಹೇಳಿದ್ದೀನಿ. ಮುಂದಿನ ನಮ್ಮ Speed Good Health ಕಾರ್ಯಕ್ರಮದಲ್ಲಿ ಇನ್ನೊಂದು ಟಿಪ್ಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಮ್ಮ Speed Good Health ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ.